ನಿನ್ನಾನೇ ನಾನು ಕತ್ತಲಲ್ಲೂ ಬೆಳಕ ಕಂಡೇನು, ನನ್ನಾನೇ ನಾನು ಮತ್ತಿನಲ್ಲಿ ಸುಖವ ಕಂಡೇನು.
ರೀ ರೀ ನೀರ್ ಕಾದಾವು, ಜಳಕ ಮಾಡ್ಬರ್ರಿ.
ಹೊಗ್ಗು ಮರಯ್ಯ, ಚಲೋ ಆತ್ ನೋಡ್ ನನ್ನ ಹೆಂಡತಿದ್ ರೇ ರೇ ಅಂತೇಳಿ. ಇದನ್ನ ಕೇಳಿ ಕೇಳಿ ತಲೆ ಕೆಟ್ಟ ಹೋಗೈತ್ ನೋಡ್ ನನಗೆ. ಏನಾರ ಕಾಟ ಕೊಡ್ತಿದ್ದಾಳು, ಎರಡು ನಿಮಿಷ ನೆಮ್ಮದಿಯಿಂದ ಕುಂತು ಕೊಡುದಿಲ್ಲ, ಫೋನ್ ನೋಡಿ ಕೊಡುದಿಲ್ಲ ನೋಡ್ ನನ್ನ.
ನಿಮಗ ಹೇಳಾಕತ್ತಿದ್ ನಾನು, ಇಲ್ಲಿ ಒದ್ರಕೋಕತ್ತ ನೀ ಸುಮ್ನ ಕುಂತಿರಲ್ಲ ಫೋನ್ ನೋಡ್ಕೊಂತ. ಬರ್ರಿ ಎದ್ದು ಬರ್ರಿ.
ಹಾ ಬನ್ನಿ ಬನ್ನಿ. ಅಬ್ಬಬ್ಬಾ, ಎಷ್ಟೊಂದು ಮಾಡ್ಯಾರ ಇದಕ್ಕೆ ಡ್ಯಾನ್ಸ್. ಲೈಲಕ ಮಲೈಕ ಡ್ಯಾನ್ಸಿಂಗ್ ವಯ್ಯಾರಿ, ಲೈಲಕ ಮಲೈಕ ಮಿಂಕಿಂಗ್ ವಯ್ಯಾರಿ, ನಾ ಕಣ್ಣಿಂದ ಬಿಟ್ಟರೆ ಬಾನ ಊರಿಗೂರೇ ಪಟಾನ, ಲೈಲಕ ಮಲೈಕ ಲೈಲಕ ಮಲೈಕ.
ಯಾವಕ್ಕೆ ಕಿಮಲೇಕ ಅಲ್ಲಿ ಒದರಾಕತ್ತ ಅಡಿಗೆ ಮನ್ಯಾಗ ನಿಂತ್ಕೊಂಡು ಹಂಗ ದನ ಒದರ್ದಂಗ. ಆ ನೋಡ್ ನೋಡ ಫೋನ್ ಹೆಂಗ್ ನೋಡ್ಕೊಂತ ಕುಂತಾರ ನೋಡಿವ್ರು. ಒಲಿ ಮ್ಯಾಗಿ ನೀರ್ ತಗೊಂಡೋಗಿ ಜಳಕ ಮಾಡ್ಬಾ ಅಂತೇಳಿ ಕರಿಯಾಕತ್ತಾನ ಅಲ್ಲಿ ಫೋನ್ ಫೋನ್ ನೋಡ್ಕೊಂತ ಕುಂತ ನೀವ. ಆ ಫೋನ್ ಒಳಗ್ ಹೊಕ್ಕೋ. ಆ ಫೋನ್ ಹಿಡ್ಕೊಂಡು ಕುಂತ ಬಿಟ್ಟ ನೋಡು. ಒಂದ್ ಮುಂಜಾನೆಗಿಂತ ಕೆಲಸ ಇಲ್ಲ ಬಗಸಿಲ್ಲ, ಫೋನ್ ಒಂದಿದ್ರ ಸಾಕ್ ನೋಡು, ಏನೇನು ಬೇಡ ಬೇಡ. ಎರಡ್ ತಾಸ ಆತಲ್ಲಿ ಒಲಿ ಮೇಲೆ ಗುಂಡೆ ಇಟ್ಟು ನೀರಿನ ಗುಂಡೆ. ಆ ಎರಡ್ ತಾಸಿಂದ ಅದು ಕಟ್ಗಿ ಹಾಕಿ ಹಾಕುದು, ಕಟ್ಗಿ ಹಾಕಿ ಹಾಕುದು. ಬಿಸಿ ನೀರ್ ಇಲ್ಲಿಕ ತಣ್ಣಗಾಗ್ಯಾವು ಆರ್ಯಾವಿವಂತಿ. ಈಗ ಅಲ್ಲಿ ಕುದಿಯಾಕತ್ತಾವ ನೀರು, ತಗೊಂಡ್ ಹೋಗಿ ಜಳಕ ಮಾಡ್ಬಾ ಅಂದ್ರೆ ಫೋನ್ ನೋಡ್ಕೊಂತ ಕುಂತಿ. ನನಗೇನದು ನೀರ್ ಕಾಸದ್ ಬಿಟ್ಟು ಬ್ಯಾರೆ ಕೆಲಸ ಇಲ್ಲ ಅಂತ ಮಾಡಿಯೇನ ನೀನು?
ಅಯ್ಯೋ ತಡಿಲೆ ಮಾಡ್ತ, ನೀ ಅಷ್ಟೇ ಯಾಕೆ ಬಡ್ಕೋತಿ? ಏನ್ ಅರ್ಜೆಂಟ್ ಐತಿಗ? ನಾ ಎಲ್ಲ ಮಾಡ್ತಾನ ಹೋಗ್ ಜಳಕ. ನೀ ಎಷ್ಟು ಟೆನ್ಷನ್ ಮಾಡ್ಕೊಂಡಿ ಅದಕ್ಕೆ? ನಿನ್ ಕೆಲ್ಸ ನೀ ನೋಡ್ಕೋಗು, ನಾ ಮಾಡ್ತೇನೆ ಜಳಕಾನ.
ಏ ನಿನ್ ಕೆಲಸ ನೀ ನೋಡ್ಕೋಗಂತ ಕಳಿಸಿ ಅಲ್ಲಿ ಒಳಗ್ ನಾ ಏನಾರ ಮಾಡಾಕತ್ತಿರ್ಬೇಕು. ಅವಾಗ ಜಯೇ ಬಿಸ್ನೀರ್ ಕಾಸು ಕೊಡು, ಜಯೇ ನೀರ್ ಹಾಕಿ ಕೊಡ್ಬಾ, ಜಯೇ ಸೋಪ್ ಕೊಡ್ಬಾ, ಜಯೇ ಟವಲ್ ಕೊಡ್ಬಾ ಅಂತೇಳಿ ನಾನು ಏಕ ಕರಿತಿಯಲ್ಲಿ ನಿನ್ನ ಜಳಕ ಮಾಡಿಸಿ ಕಳ್ಸುದು ನನಗೊಂದು ದೊಡ್ಡ ಗುಡ್ಡದ ಕೆಲಸ ಆಗ್ಬಿಟ್ಟತ್ ನೋಡು. ಒಂದ್ ಆಗಳಿಂದ ಹಲ್ಬಾಕತ್ತ ನೀರ್ ಕಾದ ಜಳಕ ಮಾಡ್ಬರ್ರಿ, ನೀರ್ ಕಾದ ಜಳಕ ಮಾಡ್ಬರ್ರಿ ಅಂತೇಳಿ. ಆ ನಿನ್ನ ಪಾಡಿ ನೀ ಹಲವು, ನಾ ಫೋನ್ ನೋಡ್ಕೊಂತ ಕುಂದರ್ತಾನಂತೇಳಿ ಆ ಫೋನ್ ನೋಡ್ಕೊಂತ ಕಿಸ್ಯಾಕತ್ತಾನ ಇಲ್ಲಿ ಹಲ್ಲು. ಆ ಫೋನ್ ಒಂದಿದ್ರನ ಬ್ಯಾರೆ ಏನು ಬೇಡ ಬೇಡ ನೋಡು. ಎದ್ದು ಗುಟ್ಲೆ ಅದನ್ನ ಹಿಡಿದು ಮಕ್ಕಳು ಮುಂದೆ ಅದನ್ನ ಹಿಡಿದು ಊಟ ಮಾಡು ಮುಂದೆ ಅದನ್ನ ಹಿಡಿದು ಏನ್ ಮಾಡು ಮುಂದೆ ಅದನ್ನ ಹಿಡ್ಕೊಂಡು ಕುಂತ ಬಿಡೋದ. ಏನ್ ನೋಡ್ತಿರೋ ಏನು ಆ ಫೋನ್ಯಾಗರ ಹೊಕ್ಕೊಂಡ್ಬಿಡು ನೀನು, ನನಗರ ಸಾಕಾಗಿ ಹೋಗ್ಬಿಟ್ಟತಿ ನಿನ್ನ ಕೈಯಾಗ ಆ ಫೋನ್ ನೋಡಿ ನೋಡಿ ನೋಡಿ. ಒಂದ್ ಎರಡ್ ಮಿನಿಟ್ ನನ್ನ ತವ್ರ ಮನೆಗೆ ಫೋನ್ ಹಚ್ಚಿ ಕೊಡ್ತಾನ ಕೊಡಂದ್ರ ಫೋನ್ ಕೊಡುದಿಲ್ಲ ನನಗ. ನೀನಾರ ಚಂದ ಮಟ ಹಿಡ್ಕೊಂಡು ಕುಂತ ಬಿಡ್ತಿ.
ಲೇಲೆ ಯಾವ ಬಾಯ್ಲಿ ಮಾತಾಡ್ತಿಲಿ? ಎರಡೆರಡು ತಾಸು ಮಾತಾಡ್ತಿಲ್ಲ ತವ್ರ ಮನಿ ಯಾರು ಕೂಡ, ಮತ್ತೆ ಎರಡು ಮಿನಿಟ್ ಕೊಡುದಿಲ್ಲಂತಿ.
ಅಯ್ಯಯ್ಯ ಎರಡ್ ಎರಡು ತಾಸು ಇನ್ನ ಎರಡ್ ಮಿನಿಟ್ ಮಾತಾಡೋದಿಲ್ಲ. ಹ್ಮ್ ಅದೆಟ್ಟ ಮಾತಾಡ್ತಿ ತತ ಇಲ್ಲಿ ಫೋನ್ ಅಂತೇಳಿ ಕಸ್ಕೊಂಡವ ಕಿಸದಾಗ ಇಟ್ಕೊಂಡು ಹೊಕ್ಕಿ ಅದನ್ನ. ನನಗ ಅದೆಲ್ಲ ಬಿಡ್ರಿಗ. ಏನ್ ಚಂದ ಕುಂತೀರ್ ನೋಡ್ದ ಆ ಹರಕ್ ಬನ್ನಿನ ಹಾಕೊಂಡು ಟವಲ್ ಸುತ್ತಕೊಂಡು ಯವ್ವ ಯವ್ವ ಮನಿಗೆ ಯಾರ ಬಂದ್ರೆ ನನ್ನ ಮರೇದ್ ಹೋಗುವ ಆಟ ನೋಡಿದ. ಓನ್ಯಾಗ ನನಗೊಂದು ಹೆಸರೈತಿ, ಜಯಕ್ಕ ಅಂದ್ರೇನ, ಆ ಆಕಿ ಮರ್ಯಾದೆ ಅಂದ್ರೇನ, ಎಷ್ಟ್ ಎಷ್ಟ್ ನನಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾರ ಗೊತ್ತನ ಮಂದಿ. ನಿಮ್ಮನ್ನ ಹಿಂಗ ನೋಡ್ಬಿಟ್ರೆ ಯವ್ವ ಜಯಕ್ಕನ ಗಂಡ ಏನ ಯವ್ವ ಹಿಂಗ ಅಡ್ಡಾಡ್ತಾನ ಮನ್ಯಾಗ, ಹಿಂಗ್ ಕುಂತಿರ್ತಾನು ಹರಕ್ ಬನೇನ್ ಹಾಕೊಂಡ್ ಅಂತೇಳಿ ನನ್ನ ಮರ್ಯಾದೆ ಏನಾಗಬಾರ್ದು, ನನ್ನ ಮಾನ್ ಏನಾಗಬಾರ್ದು, ನನ್ನ ಮರ್ಯಾದೆ ತೆಗ್ಯಾಕನ ನಿಂತು ಬಿಟ್ಟಿರ ನೀವು. ನಡ್ರಿ ಜಳಕ ಮಾಡಿ ಅಂಗಿ ಹಾಕೋ ನಡ್ರಿ.
ಅಲ್ಲಿ ನಾ ಹರಕ್ ಬನಿಯನ್ ಹಾಕೊಳ್ಳೋದಕ್ಕೂ ನಿನ್ನ ಮಾನ ಮರ್ಯಾದೆ ಹೋಗೋದಕ್ಕೂ ಏನ್ ಸಂಬಂಧ ಐತಿ? ಆ ಯಾಕ ಮಂದಿ ಹರಕ್ ಬನಿಯನ್ ಹಾಕೋದಿಲ್ಲ? ಮನ್ಯಾಗ ಎಲ್ಲಾರು ಹಿಂಗ ಇರ್ತಾರ, ಹೊರಗೆ ಹೋಗೋ ಮುಂದೆ ಹೊಸ ಅರ್ಬಿ ಹಾಕೊಂಡು ಅಡ್ಡಾಡ್ತಾರು. ಏನ್ ಮನ್ಯಾಗ ಹೊಸ ಅರ್ಬಿ ಹಾಕೊಂಡ್ ಕುಂದ್ರಾಕತ್ತೆ? ನಮಗ್ ಹೆಂಗ್ ಬೇಕು ಹಂಗಿರ್ಬೇಕು ಮನ್ಯಾಗ. ಮನಿ ಅಂತಾರ ಇದಕ್ಕಿದ ನಮಗ್ ಕಂಫರ್ಟ್ ಕಂಫರ್ಟ್ ಹೆಂಗ್ ಇರ್ತೈತಿ ಹಂಗ ಇರ್ಬೇಕು. ಮಂದಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಮಂದಿ ಏನಂತಾರು, ಮಂದಿ ಹಂಗಂತಾರು, ಮಂದಿ ಹಿಂಗಂತಾರು ಅಂತೇಳಿ ಅವ್ರು ಅನ್ನೋದಕ್ಕ ಅವ್ರು ಆಡೋದಕ್ಕ ಆ ಅಂತಂತ ಅರ್ಬಿ ಹಾಕೊಂತ ಹೋದ್ರ ಜೀವನ ಆಗುದಿಲ್ಲ. ನಮಗ್ ಹೆಂಗ್ ಬೇಕು ಹಂಗಿರ್ಬೇಕು. ನಮ್ದಷ್ಟ್ ನಾವ್ ನೋಡ್ಕೋಬೇಕ್ಲೇ. ಮಂದಿ ಬಗ್ಗೆ ನಾವು ಮಾತಾಡಿದ್ರ ನಮ್ ಬಗ್ಗೆ ಮಂದಿ ಮಾತಾಡ್ತಾರ. ನಾವ ಮಂದಿ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರ ನಮ್ಮ ಬಗ್ಗೆ ಅವ್ರು ಯಾಕೆ ಮಾತಾಡ್ತಾರು? ನೀನ್ ಊರನಾರ್ ಬಗ್ಗೆ ಎಲ್ಲ ಮಾತಾಡ್ತಿ, ಅದಕ್ಕ ನಿನ್ನ ಬಗ್ಗೆ ಊರನಾರೆಲ್ಲಾರು ಮಾತಾಡ್ತಾರ. ಅದಕ್ಕ ನಿನಗ ನಾ ಹೇಳುದೇನಂದ್ರ ಯಾರ ಬಗ್ಗೆ ನೀನು ಮಾತಾಡಕ್ ಹೋಗ್ಬೇಡ. ನೀನು ಏನಂದ್ರ ಏನು ಮಾತಾಡಕ್ ಹೋಗ್ಬೇಡ. ನೀನ ಮಂದಿ ಬಗ್ಗೆ ಮಾತಾಡೋದು ಬಿಟ್ಟೆ ಅಂದ್ರ ನಿನ್ನ ಬಗ್ಗೆನೂ ಯಾರೂ ಮಾತಾಡುದಿಲ್ಲ. ಒಂದ್ ವೇಳೆ ನಿನ್ ಬಗ್ಗೆ ಯಾರ ಮಾತಾಡಿರಂದ್ರ ಆ ಮಾತು ಬಂದು ನಿನಗೇನಾರ ಹತ್ತತಾವನ? ಇಲ್ಲ, ಅದರಿಂದ ನಿನಗೇನು ಪರಕ್ ಬೀಳುವುದಿಲ್ಲ. ಅವ್ನ್ ಹಚ್ಕೊಳಕ ಹೋಗ್ಬಾರ್ದು, ನಾವು ಮನ್ಸಿಗೆ ತಗೊಳಕ್ ಹೋಗ್ಬಾರ್ದು. ನಾವು ಮಾತಾಡ್ತೀರಿ ಮಾತಾಡ್ಕೊಂತ ಅಲ್ಲೇ ಇರ್ರಿ ಅಂತೇಳಿ ಕೈ ಬಿಟ್ಬಿಡ್ಬೇಕು. ಎಷ್ಟು ದಿನ ಮಾತಾಡ್ತಾರು? ಒಂದ್ ದಿನ ಮಾತಾಡ್ತಾರ, ಎರಡು ದಿನ ಮಾತಾಡ್ತಾರ, ಭಾಳ ಅಂದ್ರೆ ಎಂಟು ದಿನ ಬಿಟ್ರೆ ಒಂದ್ ತಿಂಗಳು ಮಾತಾಡ್ತಾರ. ಆಮೇಲೆ ಅವ್ರಿಗೆ ಬೇಸರ ಆಗ್ಬಿಡ್ತತಿ, ನಮ್ ಬಗ್ಗೆ ಮಾತಾಡಿ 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 ಮತ್ತೆ ಹೊಸ ವಿಷಯ ಎಲ್ಲಾರ ಹುಡ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾರ. ಹ್ಮ್ ಅಷ್ಟ ಅಷ್ಟ ನಾಲ್ಕು ಮಂದಿ ಕೆಲಸ. ಅದಕ್ಕೆ ನಾವ್ ಎದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು. ಸುಮ್ ಇದ್ ಬಿಡ್ಬೇಕು ನಮ್ಮ ಪಾಡಿಗೆ, ನಮಗ್ ಹೆಂಗ್ ಬೇಕು ಹಂಗ ಇರ್ಬೇಕು. ಮಂದಿ ಹಂಗಂತಾರು ಮಂದಿ ಹಿಂಗಂತಾರು ಅಂತೇಳಿ ಯೋಚನೆ ಮಾಡಿದ್ರ ನಮ್ಮ ತಲಿನ ಕೆಡ್ತತಿ. ಅವ್ರಿಗೇನಾಗುದಿಲ್ಲ, ಮಾತಾಡರಲ್ಲೇ ಮಾತಾಡ್ಕೊಂತ ಇರ್ಲಿ. ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು. ಅಂದ್ರ ನಮಗ್ ನೆಮ್ಮದಿ ಇರ್ತತಿ. ನೆಮ್ಮದಿಯಿಂದ ಜೀವನ ಮಾಡ್ಬೇಕು. ಪ್ರಪಂಚದಾಗ ರೊಕ್ಕ ಮುಖ್ಯ ಅಲ್ಲ, ಬಂಗಾರ ಮುಖ್ಯ ಅಲ್ಲ, ವಜ್ರ ಮುಖ್ಯ ಅಲ್ಲ, ಏನೇನು ಆಸ್ತಿ ಗಿಸ್ತಿ ಏನು ಮುಖ್ಯ ಅಲ್ಲ. ನೆಮ್ಮದಿ ನೆಮ್ಮದಿ ಮುಖ್ಯ. ನೆಮ್ಮದಿಯಿಂದ ಇದ್ದಂದ್ರ ಮನುಷ್ಯ ಅವನ ದೊಡ್ಡ ಶ್ರೀಮಂತ. ನಿನಗೆ ಗೊತ್ತನ್ಲೇ ಜೈ, ಈ ಜಗತ್ನ್ಯಾಗ ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ, ನೂರು ಕೋಟಿ, ಸಾವಿರ ಕೋಟಿ, ಲಕ್ಷ ಕೋಟಿ ಅಂತೇಳಿ ಗಳಿಸ್ತಾರು. ಆ, ಏನು ಬೇಕು ಬ್ಯಾಡಾದ್ದೆಲ್ಲ ಇದ್ದಾರು, ನೆಮ್ಮದಿ ಇಲ್ಲಾರಕ್ಕ ಜೀವನ ಕಳ್ಕೊಕತ್ತಾರ, ಜೀವ ಕಳ್ಕೊಕತ್ತಾರ. ಹ್ಞೂ ನಿನಗೆ ಎಲ್ಲಿ ಗೊತ್ತಿರ್ತತಿ ಇಂಥ ವಿಷಯ ಎಲ್ಲ? ನಿನಗಿಲ್ಲೇ ಕಲಕ ಮಲಕ ಅವು ಸುದ್ದಟ್ಟ ಗೊತ್ತಿರ್ತತಿ. ಒಂದಿಟು ಇದರಿಂದ ಹೊರಗೆ ಬರ್ಬೇಕು, ಜಗತ್ನ್ಯಾಗ ಏನ್ ಆಗಾಕತ್ತತಿ ಅಂತ ತಿಳ್ಕೊಬೇಕು. ಅಂದ್ರ ಅಂದ್ರ ಗೊತ್ತಾಕತ್ ನಮಗ. ಬರೀ ಇಲ್ಲಿ ನಾಲ್ಕು ಮಂದಿ ಎಲ್ಲ ಆಜು ಬಾಜುದಾರು, ಮುಂದಿನ ಮನಿ ಆಕಿ, ಹಿಂದಿನ ಮನಿದಾಕಿ, ಎಡಗಡೆ ಮನಿದಾಕಿ, ಬಲಗಡೆ ಮನಿದಾಕಿ, ಆ ಕೊನಿ ಮನಿ ಆಕಿ, ಆಕಿ ಈಕಿ ಅಂತೇಳಿ ಇವ್ರದಟ್ಟ ಯೋಚನೆ ಮಾಡಬಾರ್ದು. ಇವ್ರ ಹಂಗ ಮಂದಿ ಮಾತಾಡ್ಕೊಂತ ಹಿಂದ ಉಳ್ದವ್ರು. ನಾವು ಅವ್ರನ್ನೆಲ್ಲ ದಾಟಿ ಮುಂದ್ ಹೋಗ್ಬೇಕು. ಅಂದ್ರ ಅಂದ್ರ ಮುಂದ್ ಹೊಕ್ಕೇವಿ, ಅಂದ್ರ ನೆಮ್ಮದಿ ಹುಡ್ಕೊಂಡ್ ಹೋಗ್ಬೇಕು. ಅಂದ್ರ ನೆಮ್ಮದಿ ಬರ್ತತ್ ನಮಗ್ ಜಯಿ.
ಏ ಏ ಏ ರೀ, ಏನಾಗೈತ್ ನಿಮಗ? ಮುಂಜಾನೆ ಎಲ್ಲರ ತೆಲಿಗಿಲಿಗ್ ಪೆಟ್ಗಿಟ್ ಹಚ್ಕೊಂಡ್ರನ? ಏನೇನ್ ಮಾತಾಡಕತ್ತೀರಿ? ಆ ತಂದೆ ಶಂಕರ ಮಹಾಸ್ವಾಮಿಗಳೇ, ನಿಮಗೊಂದು ದೊಡ್ಡ ನಮಸ್ಕಾರ. ಇದೆಲ್ಲ ವೇದಾಂತ ನನಗ್ ಬೇಕಾಗಿಲ್ಲ. ಅದನ್ನೆಲ್ಲ ಕಟ್ಕೊಂಡು ನಾ ಏನ್ ಮಾಡ್ಬೇಕು? ನನಗ್ ಕಲ್ಲಕ್ಕ ಮಲ್ಲಕ್ಕ ಇವ್ರ ಮನಿ ದಟ್ಟ ಗೊತ್ತಾದ್ರ ಸಾಕು. ಹ್ಮ್ ಹೇಳಾಕ್ ಬಂದಾರ ವೇದಾಂತ. ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಹೇಳಾಕತ್ತಿ? ಎಲ್ಲಿಂದ ಎಲ್ಲಿಗೆ ಹೋಯ್ತಾ ನೋಡದನ್ನ. ಕಾಸಿದ ಬಿಸಿನೀರು ತನ್ನಗಾದ್ರ ಹಿಂದಾಗಡೆ ನನಗ ಕಾಸಾಕ್ ಆಗುದಿಲ್ಲ, ಎದ್ದು ಹೋಗಿ ಜಳಕ ಮಾಡೋಗಂತೇಳಿ ನಾ ಕರಿಯಾಕ ಬಂದ್ರ ಆ ಕಲ್ಲಕ್ಕನ್ ಮಾತಾಡ್ಬೇಡ, ಮಲ್ಲಕ್ಕನ್ ಮಾತಾಡ್ಬೇಡ, ಮುಂದ್ ಹೋಗು, ಹಂಗ್ ಮಾಡು ಹಿಂಗ್ ಮಾಡು, ನಾಲ್ಕು ಮಂದಿ ಎಲ್ಲವರು ನೆಮ್ಮದಿ ಬೇಕು ಹ್ಮ್ ವೇದಾಂತ ಹೇಳಕತ್ತಾನ. ದೊಡ್ಡ ಶಾನೆ ಒಬ್ಬ ಆಗ್ಬಿಟ್ಟಾನು, ನನಗೆಲ್ಲ ಗೊತ್ತೈತಿ. ಹ್ಮ್ ಇದೆಲ್ಲ ಏನು ಬೇಕಾಗಿಲ್ಲ ನನಗ. ಅವ್ವ ಇಷ್ಟೊಂದು ಶಾನೆತನ ಯಾವ ಮೂಲ್ಯಾಗ ಇಟ್ಕೊಂಡು ಏಪ ಅದು ಬಾಂಡ್ಲಿ ತಲ್ಯಾಗ? ಹ್ಮ್ ಏನ್ ಮಾಡುದು, ಏನ್ ಶಾನೆತನ ಇದ್ರ? ಈ ಶಾನೆತನ ಅವಾಗ ತೋರಿಸಿ ಯಾವ್ದಾರ ಒಂದು ಗೋರ್ಮೆಂಟ್ ನೌಕರಿ ಗಿಕ್ರಿ ಮಾಡಬಾರ್ದ? ನಾನು ಜುಮ್ ಅಂತ ಇರ್ತಿದ್ದೆ, ಗೋರ್ಮೆಂಟ್ ನೌಕರಿ ಮಾಡಾಮ್ ಏನ್ತಿನ ಅಂತೇಳಿ. ಹ್ಮ್ ಬಿಟ್ಟಾನದನ್ನ ಈಗ ಹೇಳಕ್ ಬಂದ ನನಗ. ಹೇಳ್ರಿ ನಡೀರಿ, ನೀರ್ ತಗೊಂಡ್ ಜಳಕ ಮಾಡೋಗ್ರಿ ಅವನ್ನ.
ಲೇ ಲೇ ಎದಕ್ಕೆ ಬಡ್ಕೋತಿಲೇ ಜಳಕ ಜಳಕ ಅಂತೇಳಿ? ಜಳಕ ಮಾಡಿರಟ ಶುದ್ಧಿ ಆಗುದಿಲ್ಲ. ಮನಸ್ಸು ಮನಸ್ಸು ಶುದ್ಧವಾಗಿರ್ಬೇಕು. ನಮ್ಮ ಮನಸ್ಸು ಶುದ್ಧವಾಗಿದ್ರ ನಮ್ಮ ದೇಹ ಎಷ್ಟ ಕೊಳಕಾಗಿದ್ರು ಅದು ಪರುಕು ಬೀಳುವುದಿಲ್ಲ. ಮನಸ್ಸು ಮುಖ್ಯ, ಮನಸ್ಸು ಶುದ್ಧವಾಗಿರ್ಬೇಕು. ಜಳಕ ಮಾಡಿರರ ಎಟ್ಟು, ಜಳಕ ಬಿಟ್ರರ ಎಟ್ಟು.
ಯವ್ವೋ ಮತ್ತೆ ತೆಗದ್ ನೋಡ, ನನಗೆ ತಲಿ ಕೆಡಿಸ್ಬೇಡ್ರಿ, ಅದನ್ನ ಇದನ್ನ ಮಾತಾಡಿ. ನಾ ಏನ್ ಹೇಳಕತ್ತನಿ, ಜಳಕ ಮಾಡ್ರಂತ ಹೇಳಕತ್ತನಿ. ಈಗ ಬಿಸ್ನೀರ್ ತಗೊಂಡೋಗಿ ಹಿತ್ಲಕ್ ಹೋಗಿ ಜಳಕ ಮಾಡಿದ್ರ ಉಳ್ಕೋತೀರಿ, ಇಲ್ಲ ಅಂದ್ರ ಮತ್ತೆ ಏನ್ ಮಾಡ್ತಾನೆ ಈಗ? ನೀರ್ ಕಾದ ಟೈಮ್ನಾಗ ಬಿಡ್ತೀರಿ, ಹಿಂದಾಗಡೆ ಬಂದು ಜಳಕಕ್ ನೀರ್ ಕಾಸು ಜಳಕಕ್ ನೀರ್ ಕಾಸು ಅಂತೇಳಿ ತಲಿ ತಿಂತೀರಿ ನಂದ. ಮತ್ತೆ ನಾ ಕೈಯಾಗಿಂದೆಲ್ಲ ಹೊರ ಬಿಟ್ಟ ಒಲಿಗೆ ಕಟ್ಟಿಗೆ ಹಾಕೋಂತ ಕುಂತ ನೀರ್ ಕಾಯಿಸ್ಕೊಡ್ಬೇಕ ಎರಡ್ ತಾಸ್ಗಟ್ಲೆ. ಈಗ ಮತ್ತೆ ಕಾದಾವ ಈಗ ನೀರು ಸುಡು ಸುಡು ಸುಡಾಕತ್ತಾವವು. ಮತ್ತ ಅವ್ನ್ ತಂದು ಈಗ ಬಾಂಡ್ಲಿ ತಲಿ ಮ್ಯಾಗ ಸುರಿ ಬಿಡ್ತಾನ, ಮತ್ತೆ ತಲಿಯನ್ನು ಚುರುಗುಟ್ಟು ಹೋಗ್ಬೇಕದ. ಎದ್ದು ನೀವ ತಗೊಂಡೋಗಿ ಜಳಕ ಮಾಡ್ತೀರ ತಂದು ಸುರುಲೆ. ಈಗ ಅತ್ತಿಯರು ಹಂಗ ಕಾಡ್ತಾರ, ನೀರ್ ಕಾದಾಗ ಬಿಟ್ಟು ಉಳಿದಿದ್ದ ಟೈಮ್ನ್ಯಾಗ ನೀರ್ ಕಾಸ ಜಯ್ಯಿ ನೀರ್ ಕಾಸ ಜಯ್ಯಿ ಅಂತಾರ. ಅಲ್ಲಿ ನೀರ್ ಕಾಯಾಕ ಇಟ್ಟಿರ್ತಾನೆ, ಕಾದಿರ್ತಾವ ಹಂಗ ಹೊಯ್ಗುಡ್ತಿರ್ತಾವ, ಸುಡ್ತಿರ್ತಾವ ಅಂತ ನೀರ್ ಬಿಟ್ರ ಮತ್ತೆ ಯಾರ್ದಾರ ಮನಿಗೆ ಹೋಗಿ ಮಾತು ಹಚ್ಕೊಂಡ್ ಕುಂದಿರ್ತಾರ. ಮತ್ತ ಆರಿಂದ ಬಂದು ಅಯ್ಯೋ ತನ್ನ ನೀರ್ ಅದಾವ ಇವು, ಇಂಥ ನೀರ್ ಮಾಡುದಿಲ್ಲ ನಾನು, ಬಿಸಿ ನೀರ ಬೇಕು ನನಗಂತೇಳಿ ಮತ್ತೆ ಕಾಸಾಕ ಹಚ್ಚುತ್ತಾರ. ಹ್ಮ್ ತಾಯಿ ಮಗನು ಇಬ್ರು ಏನ್ ಆಟ ಹಚ್ಚಿರಿ, ನನಗೇನು ಬ್ಯಾರೆ ಹೊರೆ ಬದುಕು ಇಲ್ಲ ಅಂತ ಮಾಡಿರಿ. ಮನ್ಯಾಗ ನನಗ ಸಾಕಾಗ ಹೋಗ್ಬಿಟ್ಟತಿ ಮನ್ಯಾಗ ನಿಮ್ಮಿಬ್ಬರ ಕೈಯಾಗ ಹೇಗೆ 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 ತಲಿ ಕೆಡಸಾಕತ್ತಾಗ. ಏನ ಜೋಡಾಗಿರಿ ತಾಯಿ ಮಗನು ನನ್ನ ಜೀವ ತಿನ್ನಾಕ ಜೀವ ತಿನ್ನ ಜೀರಿಗೆ ಅರಿತಾವ ನೋಡಿ ಯಾಡು. ಜಯಕ ಯಾಕ ಒದ್ರಾಡಕತ್ತಿಯಲ್ಲ, ಏನಾತ? ಸರೋಜ ಬಾರ. ಯಾಕ ಜಯಕ ಅಷ್ಟು ಟೆನ್ಷನ್ ಮಾಡ್ಕೊಂಡು ಒದ್ರಾಡಕತ್ತಿಯಲ್ಲ, ಏನಾತು? ಜಗಳ ಮಾಡತಾರನ ಶಂಕರಣ್ಣ ನಿನ್ ಜೊತೆಗೆ?
ಅಯ್ಯೋ ಅಯ್ಯೋ ರೀ ಅಕ್ಕಾರ, ಯಾ ಬಾಯ್ಲಿ ಅಂತೀರಿ? ನಾ ಜಗಳ ಮಾಡಾತಿಲ್ರಿ ಆಕಿ ಕೂಡ, ಆಕಿನ ನನ್ನ ಕೂಡ ಜಗಳ ಮಾಡಾತಾಳ್ರಿ. ಬಾಯಿಗೆ ಬಂದಂಗ ಬೇಯಾಕತ್ತಾಳ್ರಿ. ಸುಮ್ಮನೆ ಬೇಯಸ್ಕೊಂಡು ಕುಂದ್ರಾಕತ್ತಾನ ನೋಡ್ರಿ ನಾನು. ಇನ್ನೇನ್ ಮಾಡಕ್ ಬರ್ತತ್ರಿ? ಆಕಿ ಬಾಯಿ ಇದ್ದಾಕೆದಾಳು, ಬಾಯಿ ಇದ್ದಾಕಿ ಹೆಂಗ್ ಹೋದ್ರಿರು ನಡಿತೈತಿ. ನಾವು ಬಾಯಿ ಸತ್ತವ್ರದೇವ್ರಿ, ಸುಮ್ಮನೆ ಕುಂತ್ ಬಿಡುದ್ರಿ. ಆಕಿ ಕೂಡ ತಲೆ ಕೆಡಿಸ್ಕೊಳಂಗಿಲ್ರಿ. ಏನಾರ ಮಾತಾಡ್ರಿ ಏನಾರ ಅಂತಾಳ್ರಿ. ಅದಕ್ಕೆ ಆಕಿ ಎಟ್ಟು ಬೇಯದ್ರು ಬೇಯಸ್ಕೊಂಡು ತಲೆ ಕೆಡಿಸ್ಕೊಲಂಗ್ ಕುಂತ್ ಬಿಡ್ತಾನೆ ನೋಡ್ರಿ ಅಕ್ಕಾರ ನಾನು.
ನಿಮ್ಮನ್ ಕೇಳಿದ್ಲನಾಕಿ ಶಂಕರಣ್ಣರ ಏನ್ ಮಾಡಕತ್ತೀರಿ ಅಂತೇಳಿ ಜಯಕ್ಕ ಅಂತ ಬಂದಿದ್ಲಿಲ್ಲಕಿ. ನಾ ಏನಾರ ಒಂದ್ ಹೇಳಿ ಕಳಿಸ್ತಿದ್ನಿ. ಇಷ್ಟೆಲ್ಲ ಮಾತಾಡೋದ ಅವಶ್ಯಕತೆ ಇತ್ತ ಇತ್ತ?
ಅಲ್ಲಿ ಮತ್ತು ನಾ ಜಗಳ ಮಾಡಕತ್ತನಂತಾರಲ್ಲ ಅವ್ರ ಅಕ್ಕಾರು, ಅದಕ್ಕೂ ಕ್ಲಾರಿಟಿ ಕೊಟ್ಟೆ ಅವ್ರಿಗೆ.
ನೀನು ಕ್ಲಾರಿಟಿ ಕೇಳಿದ್ಲನಕಿ ಕೇಳಿದ್ಲನ ನಿನ್ನ ಶಂಕರಣ್ಣರ ಅಂತೇಳಿ? ಹ ಆ ಬಿಡಾಡಿ ಮುಂದೆ ನಮ್ಮ ಮನ್ಯಾಗಿಂದೆಲ್ಲ ಹೇಳಿ ಆಯ್ಕೆ ಹೋಗಿ ಮತ್ತೆ ನಾಲ್ಕು ಮಂದಿ ಮುಂದೆ ಹೇಳಿ ಆಡ್ಕೊಂಡು ನಗತಾರ ಅವ್ರು ಬಿಡಾಡ್ಯಾರ. ನೀನು ಒಟ್ಟ ಏನು ಗೊತ್ತಾಗೋದಿಲ್ಲ ನೋಡಿ, ಯಾರ ಮುಂದೆ ಏನು ಮಾತಾಡಬೇಕು ಅಂತೇಳಿ. ಆಕೆ ಜಯಕ್ಕ ಅಂತ ಬಂದಿದ್ಲು, ನಾ ಮಾತಾಡಿಸಿ ಕಳಿಸ್ತಾನೆ, ಸುಮ್ಮನೆ ಕುಂತ್ ಬಿಡು ಅಂದಿಟ್ಟು.
ಜೇಕ ಏನಾತ? ಹಾ ಏನಿಲ್ವಾ, ಏನಾಗಿಲ್ಲ, ಏನೇನು ಇಲ್ಲ. ಇಲ್ಲಿ ತಗೋ. ಇಲ್ಲ ಏನ ಸರೋಜ ನಮ್ಮನೆ ಕಡೆ ಬಂದ್ಬಿಟ್ಟಿ? ಇದೇನ ಜೇಕ ಹಿಂಗ್ ಕೇಳಾಕತ್ತಿ? ನಾ ಯಾವತ್ತೂ ನಿಮ್ಮ ಮನೆಗೆ ಬಂದೇ ಇಲ್ಲ ಅನ್ನರಂಗ. ಅಯ್ಯೋ ಹಂಗಲ್ಲ ಇವ, ಯಾವತ್ತೂ ಬಂದೇ ಇಲ್ಲ ಅನ್ನಾರಂಗಲ್ಲ. ಅಲ್ಲ ಈಗೀಗ ಯಾಕ ನಮ್ಮ ಮನೆ ಕಡೆ ಬರುದ ಬಿಟ್ಟಿದ್ವಾ ನೀನು? ಅಪರೂಪ ಆಗೈತ್ ನಿನ್ ಮಕ ನೋಡುದ, ಇವತ್ ಬಂದ್ಬಿಟ್ಟಲ್ಲ, ಅದಕ್ಕೆ ಏನ್ ವಿಶೇಷ ಐತೋ ಅಂತ ಕೇಳಿನಿ ಅಷ್ಟೇ. ಬಾ ಕುಂದ್ರ, ಚಾರ ಕಾಸ್ತನಿ. ಅಯ್ಯೋ ಬೇಡ ಜಯಕ್ಕ, ಚಾ ಅದು ಕುಡಿಯಷ್ಟು ಟೈಮ್ ಇಲ್ಲ ಈಗ. ಇಲ್ಲ ಅದು ನಾಳೆ ನಮ್ಮ ಅಕ್ಕನ ಮಗನ್ ಹಿಂತಿದು ಕುಬುಸೈತೆ ಜಯಕ್ಕ, ಅದಕ್ಕೆ ಇವತ್ತ ಹೇಳಿ ಹೋದ್ರಾತಂತ ಬಂದಿದ್ನಿ ನಾನು. ನಾಳೆ ನಾ ಇರುದಿಲ್ಲ, ನಮ್ಮ ಮನಿಯಾರ ಇರ್ತಾರ, ಗಾಡಿ ಮಾಡಿರ್ತಾರ, ಮತ್ತ ನಾ ಕರ್ದಿಲ್ಲ ಅಂತೇಳಿ ಇದನ್ ಮಾಡ್ಬೇಡ್ರವ, ನಮ್ಗೇನ್ ಬರ್ತಾವ ಕರ್ಯಾಕ. ಅದಕ್ಕ ಇವತ್ತ ನಾ ಹೇಳಿ ಹೋದ್ರ ಮತ್ತೆ ನಾಳೆ ಕರದಿಂದ ಬಂದ್ ಗಾಡಿ ಹತ್ತಿರ್ ನೀವು ಅಂತೇಳಿ ಇವತ್ತ ಹೇಳೇ ಹೊಂಟನೆ ಊರಾಗೆಲ್ಲ ಅಡ್ಡಾಡಿ. ಅದಕ್ಕೆ ನಿನ್ಗೂ ಹೇಳಿದ್ರಾತಂತ ಬನ್ನಿ ಜಯಕ್ಕ. ಬಾಂಗಾರ್ವ ನಾಳೆ ಕುಬ್ಸುಕ್ಕ. ಹ್ಮ್ ಹೌದನ ಸರೋಜ? ಹ್ಮ್ ಆತ್ ತಗೋ, ಬರ್ತೇವಂತ. ಹ್ಞೂ ಜಯಕ್ಕ ಮರಿಬೇಡ್ರ, ಮತ್ತೆ ಹಿಂದಾಗಡೆ ಕರ್ದಿಲ್ಲ ಅನ್ನಕೋಬೇಡ್ರಿ. ಅದಕ್ಕೆ ಇವತ್ತು ಅಡ್ಡಾಡಿ ಕರ್ಯಾಕತ್ತೇನೆ ನಾನು. ನಾ ಹೋಗ್ಬೇಕ ಇವ ಈಗ, ಅಲ್ಲಿ ಭಾಳ ಕೆಲಸ ಐತಿ ಕುಬಸ್ದಾಗ, ಎಲ್ಲ ನಂದ ಜವಾಬ್ದಾರಿನ ನಾನ ಓಡಾಡಿ ಮಾಡೋದಾಗ್ಬಿಟ್ಟೈತಿ. ಎಲ್ಲ ಕಡೆ ಸರೋಜ ಇತ್ತಾಗ ಬಾ, ಸರೋಜ ಅತ್ತಾಗ ಬಾ ಅಂತೇಳಿ ನನ್ನ ಕರೀತಾರ ಯವ್ವ. ಹಂಗಾಗಿ ಈಗ ಒಂದ್ ತಾಸ ಅಂತ ಹೇಳ್ಕೊಂಬಂದೇನವ್ರಿಗೆ, ಹಿಂಗ ನಮ್ಮ ಊರಾಗ ಮತ್ತೆ ನಿಬ್ನ ಹೇಳಿ ಬರ್ತಾನಿ, ನಾ ಹೇಳಿಲ್ಲ ಅಂದ್ರ ಬರ್ದಿಲ್ಲವ್ರ ಅಂತೇಳಿ ಒಂದ್ ತಾಸ್ನ್ಯಾಗ ಅಂದ್ರೆ ಹೊಳ್ಳಿ ಬರ್ತಾನಂತೇಳಿ ಬಂದನಿ. ಈಗ ಬಂದನಲ್ ಬಸ್ಸಿಗೆ, ಅದ ಬಸ್ಸಿಗೆ ಹೊಳ್ಳಿ ಹೋಗ್ಬೇಕು ನಾನು. ಮತ್ತೆ ಇಲ್ಲಿ ಓನ್ಯಾಗ ಒಂದಿಟ್ಟು ಹೇಳಿ ಹೋದ್ರಾತಂತೇಳಿ ಬನ್ನಂಗಾರ. ಮರಿಬೇಡ್ರ ಜಯಕ್ಕ, ಬರ್ರಂಗಾರ. ಶಂಕರನಾರ ನೀವು ಬರ್ರಿ.
ಏ ಬರ್ತೇವ್ರಿ ಯಾಕಾರ, ಬರ್ತೇವ್ರಿ.
ಊರೇನಾರ ಬರ್ರಿ, ನಮ್ಮ ಮನೆಯಾರು ಗಾಡಿ ಮಾಡ್ಯಾರ್ರಿ, ನಾಳೆ ಅವರು ಇರ್ತಾರ್ರಿ, ಬರ್ರಿ ಹಂಗಾರ. ಶಂಕರನಾರ ಬರೋದ್ ಬರ್ತೀರಿ, ಬರ್ಬೇಕಾದ್ರಿ ಬನ್ನಿ ಹಾಕೊಂಡ್ ಬರ್ಬೇಡ್ರಿ, ಮತ್ತೆ ಹರಿದಿದ್ದು ಚಲೋ ಹೊಸ ಅಂಗಿ ಹಾಕೊಂಡ್ ಬರ್ರಿ ಏನ್ರಿ ಜಯಕ್ಕ. ಆತ್ ತಗೋರ್ವ, ಬರಂಗಾರ ನಾಳೆ ಕುಬ್ಸಕ್ ಮರಿಬೇಡ್ರೆ, ನಾ ಏನ್ ಹೋಗ್ತಾನೆ. ಅಯ್ಯಯ್ಯ ಬೆಂಡ್ಲಿ ಹೆಂಗ್ ಮಾತಾಡ್ ಹೊಕ್ಕಾಳ್ ನೋಡು, ಹರಕ್ ಬನ್ನಿ ಹಾಕೊಂಡ್ ಬರ್ಬೇಡ್ರಿ ಅಂತ ಹೇಳಿ ಕೇಳಿಸ್ಕೊಂಡೆನಕಿ ಬೆಂಡ್ಲಿ ಮಾತು ಹೆಂಗನ್ಲಕ್ಕಿ ಹರಕ್ ಬನ್ನೇನಂತ. ಯವ್ವ ಯವ್ವ ನನ್ನ ಮರ್ಯಾದೆ ತೆಗ್ಯಾಕ ನಿಂತು ಬಿಟ್ಟಾನೆ ಯವ್ವ ನನ್ನ ಬಾಂಡ್ಲಿ ಗಂಡ ನೋಡ ಯವ್ವ ಬೆಂಡ್ಲಿ ಆ ಬಿಟಕ್ಲಾಡಿ ಹಂಗ ಅಂದ್ ಹೋದ್ ನೋಡು, ಹರಕ್ ಬನ್ನೇನ್ ಹಾಕೊಂಡ್ ಬರ್ಬೇಡ್ರಿ ಅಂತೇಳಿ ನನಗಂದಂಗೂ ಆಗಿರ್ಬೇಕು ಆಷಾಡ್ದಂಗೂ ಆಗಿರ್ಬೇಕಂತೇಳಿ ಹೆಂಗ್ ಹೆಂಗ ಅಂದ್ ಹೋದ್ ನೋಡು. ಏ ನಿನಗೆ ನಾಚಿಕೆ ಐತಿಲ್ಲ, ಆ ಹರಕ್ ಬನ್ನೇನ ಬೀಡದನ ಬೀಡದನ ಅಂತ ಎಷ್ಟು ಸತ ಹೇಳ್ತಾನಿ, ಮತ್ತು ಹುಡುಕೊಂಡು ಅದನ್ನ ಹಾಕೊಂಡಿರ್ತೀಯಲ್ಲ, ನನ್ನ ತೆಲಿಗೆ ಬುದ್ಧಿಲ್ಲ. ಆ ಕಲ್ ವರ್ಸಾಕರ ತೆಗೆದು ಒಗಿಬೇಕಿತ್ತಾಗ ಒಗದಲ್ಲೇ ಇಟ್ಟಿರ್ತಾನಿ, ಅದನ್ನ ತಗೊಂಡು ಸಿಗಾಕೊಂಡು ಬಿಟ್ಟಿರ್ತೀನಿ ನೀನು.
ಲೇ ಲೇ ಅವ್ರು ಏನಂದಾರ್ಲೆ ಪಾಪ ಅಕ್ಕಾರು, ಆಶಾಡ್ಕೊಂತ ಅಂದಾರವ್ರು, ಅದನ್ನ ಯಾಕಷ್ಟು ದೊಡ್ಡದ್ ಮಾಡ್ತಿ, ಹೋಗ್ಲಿ ಬಿಡು.
ಅಯ್ಯಯ್ಯ ಆಷಾಡ್ಕೊಂತಂದಾಳು, ಆಷಾಡ್ಕೊಂತ ಅಂದಂಗೂ ಆಗಿರ್ಬೇಕು, ನನಗ ಹಂಗಿಸ್ತಂಗೂ ಆಗಿರ್ಬೇಕು. ಹ್ಞೂ ಹಂಗ ಹಂಗ ಅಂದ್ ಹೋದ್ಲಕ್ಕಿ ಆಕಿದೇನು ಕೇಳ್ತಿ ನೀನು, ನಿನಗೇನು ಗೊತ್ತಾಕತ್ತಕಿ ಮಾತಾಡುದು? ಓಕೆ ನಕಿನ ಬೆಂಡ್ಲಿ ಸಿಗಲ್ ತಡಿ ಮಾಡ್ತಾನಕಿನ. ಹ್ಞೂ ಕುಬ್ಸಕ್ಕರ್ ಯಾಕೆ ಬಂದಾಳು, ತನಗೆ ಕರೆದು ಹೋಗೋದು ಬಿಟ್ಟು ಹರಕ ಬನ್ನೇನು ಹಾಕೊಂಡು ಬರಬೇಡ್ರಿ ಅನ್ನಾರ ಅಂತಾಳು. ಹರಕ್ ಬನ್ನೇನು ಹಾಕೊಂಡು ಕ ಫಂಕ್ಷನ್ನಿಗೆ ಹೋಗಕ್ಕೆ ನಮಗೆ ತಲೆ ಕೆಟ್ಟತಿ, ಅಟ್ಟು ಗೊತ್ತಾಗೋದಿಲ್ಲ ನಮಗೆ. ಹೆಂಗೆ ಹೆಂಗೆ ಅಂದ್ಲಕ್ಕಿ. ಎಲ್ಲ ಆಗಿದ್ದು ನಿಮ್ಮಿಂದನ ಕುಂತ ಬಿಟ್ಟಾರ ಇಲ್ಲಿ ಕುರ್ಚದ ಮೇಲೆ ಹರಕ್ ಬನ್ನೇನು ಹಾಕೊಂಡು ಬಂದರ್ಗೆ ಹೋದರ್ಗೆ ಪ್ರದರ್ಶನಕ್ಕೆ ನೀವು ಕುಂತಾರನ ಅಣ್ಣಾರಂಗ. ಏನ್ ಏನ್ ತಲೆ ಕೆಡತೀಯ ಬಾಂಡಿ ಗಂಡ ನಂದು, ಎದ್ದು ಹೋಗಿ ಜಳಕ ಮಾಡೋಗು.
ಲೇ ಲೇ ಎಟ್ರ ಬಡ್ಕೋತಿಲ್ಲ ನೀನು, ಎದ್ದು ಹೊಕ್ಕಂತಡಿ ಜಯ್ಯೆ. ನಿನಗಿದ ಮಾತ ಹೇಳಾಕತ್ತಾನ, ಇದು ಕೊನೆಯದಾಗ ಆಗಿರ್ಬೇಕು ನಾ ಹೇಳುದ. ನನಗೆ ಒಳ್ಳೆ ಮಳೆ ಬಾಂಡ್ಲಿ ಗಂಡ ಬಾಂಡ್ಲಿ ಗಂಡ ಅನ್ನಕೋಬೇಡ, ಅಚ್ಕ ಇಚ್ಕ ಕೂದ್ಲದ ಇಲ್ಲ ನನಗ, ಆ ಕೂದ್ಲಕರೆ ಮರ್ಯಾದೆ ಕೊಡ್ ನನಗ.
ಈಗ ಎದ್ದು ಜಳಕಕ್ಕೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಆಚೆಕ ಈಚೆಕ ಕಿವಿ ಮೇಲೆ ಅದಾವಲ್ಲ ಕೂದ್ಲ, ಅವನು ಕಿತ್ತ ಕೈಯಾಗ ಕೊಟ್ಟ ಬಿಡ್ತಾನೆ. ಎದ್ದು ನಡೀತಿರನ? ಆಯ್ತು ತಗೋರಿ, ಕುಂದ್ರಿ ಇಲ್ಲೇ, ಫೋನ್ ಹಿಡ್ಕೊಂಡು ಇಲ್ಲೇ ಕುಂತ್ ಬಿಡು ನೀನು, ಚನ್ನೆ ಮಟ್ಟ ಅಳೆಗಾಡಕ್ಕೆ ಹೋಗ್ಬೇಡ, ಇದ ಕುರ್ಚದ ಮೇಲೆ ಕುಂತ್ ಬಿಡು. ಆ ಬಿಸಿನೀರಲ್ಲೇ ತಣ್ಣಗಾಗಿ ಹೋಲಿವು. ಒಳಗೆ ಇನ್ನೊಮ್ಮೆ ನನಗೆ ಬಿಸಿನೀರು ಕಾರ್ಸಿ ಕೊಡು ಜೈ ಅಂತ ಬಂದ್ರೆ ಅಂದ್ರೆ ಅವಾಗ ಹೇಳ್ತಾನೆ ನಿಮಗೆ, ನನಗೂ ಸಾಕಾಗಿ ಹೋಗೈತತ್ತ.
ಆ, ಈ ಜೈದ್ ಹಂಗೆ ಇರೋದ ವಟ ವಟ ಅಂತೇಳಿ ಆಕಿ ಕುಡಿ ಯಾವ ತಲೆ ಕೆಡಿಸ್ಕೊತಾನ. ಆ ಈ ರೀಲ್ಸ್ ಮಸ್ತ್ ಐತ್ ನೋಡಿದ್, ಭಾರಿ ಡ್ಯಾನ್ಸ್ ಮಾಡ್ಯಾರ ನೋಡಿದಕ್ಕ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ, ಜೀವ ಒಂದೇ ಹೃದಯ ಎರಡು ಎರಡು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.